Hello friends, ನಮಸ್ಕಾರ. ನಾನಿವತ್ತು ಕೇರಳದಲ್ಲಿ ಇಂಟ್ರಡ್ಯೂಸ್ ಮಾಡಿರೋ ಒಂದು ಹೊಸ ರೂಲ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಬಂದಿದ್ದೀನಿ. ಇದೆಲ್ಲ bike riders, scooter riders, two wheeler riders ನೋಡಲೇಬೇಕಾದ ವಿಷಯ. ಎಲ್ಲ ಟೂ ವೀಲರ್ ರೈಡರ್ಸ್ಗೆ ಕೇರಳದಲ್ಲಿ ಪಿಲಿಯನ್ ರೈಡರ್ ಜೊತೆ ಮಾತಾಡೋಂಗಿಲ್ಲ ಅಂತ ಒಂದು ಹೊಸ ರೂಲ್ಸ್ ಮಾಡಿದ್ದಾರೆ. ಏನಕ್ಕೆ ಈ ರೂಲ್ಸ್ ಮಾಡಿದ್ದಾರೆ? ನಮಗೆ ಈ ಹೆಲ್ಮೆಟ್ ಕಂಪಲ್ಸರಿ ಅಂತ ಮಾಡಿರೋದು ಗೊತ್ತು. All over India rider pillion rider helmet ಹಾಕ್ಕೊಳ್ಳೇಬೇಕು ಗೊತ್ತು. ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡೋಂಗಿಲ್ಲ, ಫೋನ್ ಯೂಸ್ ಮಾಡೋಂಗಿಲ್ಲ, ರೈಡ್ ಮಾಡುವಾಗ ಏನೂ ತಿನ್ನೋಂಗಿಲ್ಲ, ಇದೆಲ್ಲ ಗೊತ್ತು. ಆದರೆ ರೈಡ್ ಮಾಡ್ತಾ ಹಿಂದೆ ಕೂತಿರೋ ಪಿಲಿಯನ್ ರೈಡರ್ ಜೊತೆ ಮಾತಾಡೋಂಗಿಲ್ಲ ಅಂತ ಯಾವುದೂ ರೂಲ್ಸ್ ಕರ್ನಾಟಕದಲ್ಲಿ ಇಲ್ಲ. ಆದರೆ ಇವಾಗ ಕೇರಳದಲ್ಲಿ ಆ ರೂಲ್ಸ್ ಬಂದಿದೆ. ಏನಂತಂದರೆ ರೈಡರು ಮತ್ತು ಪಿಲಿಯನ್ ರೈಡರ್ ಜೊತೆ ಮಾತಾಡೋಂಗಿಲ್ಲ, ಡ್ರೈವ್ ಮಾಡುವಾಗ ಮಾತಾಡಬಾರ್ದು ಅಂತ ಏನಕ್ಕೆ ಈ ರೂಲ್ಸ್ ಮಾಡಿದ್ದಾರೆ? ಡಿಸ್ಟ್ರಾಕ್ಷನ್ಸ್ ಡಿಸ್ಟ್ರಾಕ್ಷನ್ಸ್ ಇರಬಾರ್ದು ರೈಡರಿಗೆ ಅನ್ನೋ ಒಂದೇ ಕಾರಣದಿಂದ, ಮತ್ತು ಸೇಫ್ಟಿಗೋಸ್ಕರ, ರೈಡರ್ ಸೇಫ್ಟಿಗೋಸ್ಕರನೇ ಈ ರೂಲ್ಸ್ ಮಾಡಿದ್ದಾರೆ. ಡಿಸ್ಟ್ರಾಕ್ಷನ್ಸ್ ಎಲ್ಲ ಕಡಿಮೆ ಆದರೆ ಆಕ್ಸಿಡೆಂಟ್ಸ್ ಕೂಡ ಕಡಿಮೆ ಆಗುತ್ತೆ. ರೈಡಲ್ಲಿ ತುಂಬ ಒಳ್ಳೆ ಕಾನ್ಸಂಟ್ರೇಟ್ ಮಾ ರೈಡ್ ಮಾಡುವಾಗ ಒಳ್ಳೆ ಕಾನ್ಸಂಟ್ರೇಷನ್ ಇರುತ್ತೆ, ಡಿಸ್ಟ್ರಾಕ್ಷನ್ಸ್ ಇರಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ, ಆವಾಗ ಆಕ್ಸಿಡೆಂಟ್ಸ್ ಆಗಲ್ಲ ಅಂತ ಈ ರೂಲ್ಸ್ ಮಾಡಿದ್ದಾರೆ. ಡಿಸ್ಟ್ರಾಕ್ಷನ್ ಎಲ್ಲ ರೀತಿಯೂ ಆಗ್ಬೋದು. ಇವಾಗ ಫೋನಲ್ಲಿ ಮಾತಾಡುವಾಗ ಆಗ್ಬೋದು, ಏನಾದರೂ ತಿಂತಿದ್ರೆ ಕುಡಿತಿದ್ರೆ ಆಗ್ಬೋದು. ಇವಾಗ ಹಿಂದ್ಗಡೆ ಕುತ್ಕೊಂಡಿರೋರ ಜೊತೆ ಚಿಟ್ಚಾಟ್ ಮಾಡ್ಕೊಂಡು ಬರುವಾಗ ಅವ್ರ ಮಾತುಗಳನ್ನ ಕೇಳಿಸ್ಕೊತಾ ಇರ್ತಾರೆ ಮುಂದೆ ರೈಡ್ ಮಾಡ್ತಿರೋರು. ರೋಡ್ ಮೇಲೆ ಕಾನ್ಸಂಟ್ರೇಷನ್ ಇರಲ್ಲ ಅನ್ನೋ ಕಾರಣದಿಂದ ಕೇರಳದಲ್ಲಿ ಇದು ಫಸ್ಟಾಗಿ ಇಂಪ್ಲಿಮೆಂಟ್ ಆಗಿದೆ ಈಗ ಹೊಸ ರೂಲ್ಸು. ಮೋಟಾರ್ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಒಂದು ಹೊಸ ರೂಲ್ಸ್ ಇದು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಈ ರೂಲ್ಸ್ ಬಗ್ಗೆ ನಿಮಗೆ ಏನು ಅನಿಸ್ತು, ಎಷ್ಟರ ಮಟ್ಟಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅನಿಸ್ತಾ ಇದೆ, ಅದನ್ನು ಕಮೆಂಟ್ ಮಾಡಿ. ನಿಮ್ಮ ಒಪಿನಿಯನ್ ಏನು ಅನಿಸುತ್ತೆ ಅದನ್ನು ನೀವು ಶೇರ್ ಮಾಡ್ಬೋದು ಕಮೆಂಟ್ ಸೆಕ್ಷನಲ್ಲಿ.